ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಡಾಕ್ಟರ್ ಪ್ರಶಾಂತ್ ಎಸ್ ಬಾಗಲ್ನಾಗಿ, ಪಶುವೈದ್ಯಕೀಯ ಸಾರ್ವಜನಿಕ ಆರೋಗ್ಯ ಹಾಗೂ ಸಮುದಾಯ ರೋಗ ಅಧ್ಯಯನ ಶಾಸ್ತ್ರ ವಿಭಾಗ, ಪಶುವೈದ್ಯಕೀಯ ಮಹಾವಿದ್ಯಾಲಯ ಶಿವಮೊಗ್ಗದಲ್ಲಿ ಕೆಲಸ ಮಾಡ್ತಾ ಇದ್ದೀನಿ. ನಾನು ಇವತ್ತು ನಿಮಗೆ ತಿಳಿಸ್ಕೊಡ್ತಾರಂಥ ವಿಷಯ ಏನಪ್ಪಾ ಅಂದರೆ ಹೈನುಗಾರಿಕೆಯಲ್ಲಿ ಜೈವಿಕ ಸುರಕ್ಷತೆ. ಜೈವಿಕ ಸುರಕ್ಷತೆ ಬಗ್ಗೆ ಕೆಲವೊಂದು ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ಈಗ ಮೊದಲನೇದಾಗಿ ಜೈವಿಕ ಸುರಕ್ಷತೆ ಅಂದರೆ ಏನು ಅಂತ ತಿಳ್ಕೊಳ್ಳೋಣ. ಜೈವಿಕ ಸುರಕ್ಷತೆ ಅಂದರೆ ನಮ್ಮ ಫಾರ್ಮ್ನ ಒಳಗೆ ರೋಗಕಾರಕಗಳು ಬರದೇ ಇರೋ ಹಾಗೆ ಮತ್ತು ಬಂದಿರೋಂಥ ರೋಗಕಾರಕಗಳು ಒಂದು ಪ್ರಾಣಿಯಿಂದ ಮತ್ತೊಂದು ಪ್ರಾಣಿಗೆ ಹರಡದೇ ಇರೋ ಹಾಗೆ ತಡೆಗಟ್ಟಂಥ ವಿಧಾನ ನಾವೇನೇನು ಮುಂಜಾಗ್ರತಾ ಕ್ರಮಗಳನ್ನ ಅನುಸರಿಸ್ತೀವಿ, ಒಟ್ಟಾರೆಯಾಗಿ ನಾವು ಅದನ್ನು ಜೈವಿಕ ಸುರಕ್ಷತೆ ಎಂದು ಕರಿತೀವಿ. ಈ ಜೈವಿಕ ಸುರಕ್ಷತೆ ಹೈನುಗಾರಿಕೆಗೆ ಲಾಭದಾಯಕತೆಯನ್ನು ತಂದುಕೊಡುತ್ತೆ. ನಮಗೆ ಅದು ಜೈವಿಕ ಸುರಕ್ಷತೆ ಬೇಕೇ ಬೇಕು. ಅದಿಲ್ಲ ಅಂದರೆ ನಮಗೆ ಲಾಸ್ ಆಗುವಂಥ ಸಂಭವ ಹೆಚ್ಚಾಗಿರುತ್ತೆ. ಆಹಾರ ಪೂರೈಕೆ ಸುರಕ್ಷತೆ ಕೂಡ ಕಾಪಾಡ್ತೀವಿ ನಾವು. ಅಂದರೆ ಜೈವಿಕ ಸುರಕ್ಷತೆ ಏನಕ್ಕೆ ಅಂದರೆ ರೋಗ ಬಂದಿತ್ತು ಅಂದರೆ ಹಾಲಿರ್ಬೋದು ಅಥವಾ ಅದರಿಂದ ಬರೋಂಥ ಉತ್ಪನ್ನಗಳಿರ್ಬೋದು, ಅವು ಕೂಡ ಕಲ್ಮಶ ಆಗಿ ಅದು ಆಹಾರ ಸರಪಳಿಯಲ್ಲಿ ಹೋಗುವಂಥ ಸಂಭವ ಇರುತ್ತೆ, ಅದನ್ನು ಕೂಡ ತಡೆಗಟ್ಟಬಹುದು. ಮತ್ತು ಪೂರ್ವಭಾವಿ ನಿರ್ವಹಣಾ ವ್ಯವಸ್ಥೆ ಆಗಿರುತ್ತೆ ಇದು. ಏನಂದರೆ ಪೂರ್ವಭಾವಿ ಅಂದರೆ ನಾವು ರೋಗ ಬರದೇ ಇರೋ ಹಾಗೆ ನಮ್ಮ ಹೈನುಗಾರಿಕೆ ಒಳಗಡೆ ಅಂದರೆ ನಮ್ಮ ದನಕರುಗಳಿಗೆ ರೋಗಗಳು ಬರದೇ ಇರೋ ಹಾಗೆ ನಾವು ತಡೆಗಟ್ಟುವಂಥ ವಿಧಾನಗಳನ್ನ ಅನುಸರಿಸ್ತೀವಿ. ಈಗ ಜೈವಿಕ ಸುರಕ್ಷತೆ ಮಹತ್ವವನ್ನು ನಾವು ನೋಡೋದಾದರೆ ಪ್ರಾಣಿಗಳಿಗೆ ರೋಗ ಬರದನ್ನು ತಪ್ಪಿಸ್ಬೋದು. ನಾವು ಈ ಜೈವಿಕ ಸುರಕ್ಷತೆ ಅನುಸರಿಸಿದ್ರೆ ರೋಗಗಳು ಯಾವುದು ಬರದೇ ಇರೋ ಹಾಗೆ ನಾವು ತಡೆಗಟ್ಬೋದು. ಮತ್ತು ಉತ್ತಮವಾಗಿ ಕಾರ್ಯಗತಗೊಳಿಸಿದ ಜೈವಿಕ ಸುರಕ್ಷತಾ ಕ್ರಮಗಳಿಂದ ಆ್ಯಂಟಿಬಯೋಟಿಕ್ ನಾವೇನು ಬಳಸ್ತಿದೀವಲ್ಲ ಅದನ್ನು ಬಳಕೆ ಕೂಡ ಕಡಿಮೆ ಮಾಡಬಹುದು. ಹಾಲನ್ನು ಸೇವಿಸುವ ಮಾನವರ ಆರೋಗ್ಯ ರಕ್ಷಣೆ ಕೂಡ ಮಾಡಬಹುದು. ಅಂದರೆ ಆಹಾರ ಸರಪಳಿಗೆ ಸೇರುತ್ತೆ ಅಂತ ಹೇಳಿದೆ, ಅದನ್ನು ಕೂಡ ತಡೆಗಟ್ಟಬಹುದು. ಮತ್ತು ಹೈನುಗಾರಿಕೆಯಿಂದ ಹೆಚ್ಚಿನ ಉತ್ಪಾದನೆಯನ್ನು ಕೂಡ ಮಾಡ್ಬೋದು. ಅದರ ಜೊತೆಗೆ ನಾವು ಲಾಭವನ್ನು ಪಡಿಬಹುದು. ಸುಸ್ಥಿರ ಹೈನುಗಾರಿಕೆಯನ್ನು ಕೂಡ ಹೊಂದಬಹುದು. ನಾವು ಇದು ಜೈವಿಕ ಸುರಕ್ಷತೆ ಏನಂದ್ರೆ ಸಣ್ಣ ಸಣ್ಣ ಪುಟ್ಟ ಕ್ರಮಗಳನ್ನ ಅನುಸರಿಸಬೇಕಾಗತ್ತೆ. ನಿಮಗೂ ಕೂಡ ಗೊತ್ತಿರುತ್ತೆ, ಆದರೆ ಇದನ್ನು ನಾವು ಹೆಚ್ಚಾಗಿ ಅನುಸರಿಸೋದಿಲ್ಲ. ಅದನ್ನು ಅನುಸರಿಸಬೇಕು, ಇದರ ಮಹತ್ವವನ್ನು ತಿಳಿಸ್ಕೊಡ್ಬೇಕು ಅಂತ ನಾನು ಈ ಟಾಪಿಕ್ನ ತಗೊಂಡಿರೋದು ಈ ದಿನ. ಈಗ ಜೈವಿಕ ಸುರಕ್ಷತಾ ಕ್ರಮಗಳಿಗೆ ಬಂದರೆ ಏನೇನು ಕ್ರಮಗಳು ಅಂದರೆ, ಒಂದು ಬಾಹ್ಯ ಜೈವಿಕ ಸುರಕ್ಷತೆ ಅಂತ ಕರಿತೀವಿ. ಅಂದರೆ ಫಾರ್ಮ್ನ ಒಳಗೆ ರೋಗ ಪ್ರವೇಶಿಸುವುದನ್ನು ತಡೆಗಟ್ಟೋದು. ನಮ್ಮ ಫಾರ್ಮ್ ಅಥವಾ ನಮ್ಮ ಆಕಳಗಳ ಕೊಟ್ಟಿಗೆ ಏನಿದೆ ಅದರೊಳಗಡೆ ನಮ್ಮ ಸೂಕ್ಷ್ಮಾಣುಜೀವಿಗಳು ಒಳಗಡೆ ಬರದೇ ಇರೋ ಹಾಗೆ ತಡೆಗಟ್ಟೋದು. ಈ ಕ್ರಮಗಳು ಫಾರ್ಮ್ನ ಪರಿಧಿಯ ಒಳಗೆ ರೋಗಕಾರಕಗಳು ಪ್ರವೇಶಿಸದ ಹಾಗೆ ಎಲ್ಲ ದಾರಿಗಳನ್ನ ಮುಚ್ಚುತ್ತೆ. ಮೊದಲನೇದಾಗಿ, ಹೊಸದಾಗಿ ಖರೀದಿಸಿದ ಪ್ರಾಣಿಗಳನ್ನು ತರುವ ಮುಂಚೆ ಅವುಗಳ ಆರೋಗ್ಯ, ರೋಗ ಇತಿಹಾಸ ಅಥವಾ ಲಸಿಕಾಕರಣ ಅಥವಾ ಇತರೆ ದಾಖಲೆಗಳನ್ನ ನಾವು ಪರಿಶೀಲನೆ ಮಾಡಬೇಕಂತೆ. ಅಂದರೆ ಏನಂದರೆ, ನಾವು ಯಾವುದೇ ಹೊಸದಾಗಿ ತರಬೇಕು ಅಂದರೆ ಪ್ರಾಣಿಗಳನ್ನ ಅದನ್ನು ಚೆಕ್ ಮಾಡಿ ತರಬೇಕಾಗತ್ತೆ. ಅದಕ್ಕೆ ರೋಗ ಇದೆಯಾ ಇಲ್ವಾ, ಅಥವಾ ಅದನ್ನು ಎಲ್ಲಿಂದ ಕೊಂಡ್ಕೊಂಡ್ಬಂದಿದ್ರು ಅದರ ಹಿಸ್ಟ್ರಿಯನ್ನು ಸ್ವಲ್ಪ ತಿಳ್ಕೊಬೇಕಾಗತ್ತೆ. ತಿಳ್ಕೊಂಡ್ರೆ ಅದರದ್ದು ಜೆನೆಟಿಕ್ ಹೇಗಿರುತ್ತೆ, ರೋಗಗಳನ್ನ ಬರದೇ ಇರೋಗೆ ತಡೆಯುತ್ತಾ ಅಥವಾ ಇಲ್ವಾ ಅನ್ನೋದನ್ನೆಲ್ಲ ತಿಳ್ಕೊಂಡು ನಮ್ಮ ಫಾರ್ಮ್ನ ಒಳಗೆ ಬಿಟ್ಕೊಂಡ್ರೆ ಅವಾಗೇನಾಗುತ್ತೆ, ನಮ್ಮ ಇತರೆ ಪ್ರಾಣಿಗಳಿಗೆ ರೋಗ ಬರೋದಿಲ್ಲ. ಮತ್ತು ಹೊಸ ಪ್ರಾಣಿಗಳನ್ನ ಹಿಂಡಿನಲ್ಲಿ ಸೇರಿಸ್ಕೊಂತ ಮೊದಲು ಕ್ವಾರಂಟೈನ್ ಅಂತ ಕರಿತೀವಿ ನಾವು. ಮನುಷ್ಯರಲ್ಲೂ ಕೂಡ ಈಗ ಕರೋನಾ ಬಂದಾಗ ಮಾಡಿದ್ವಿ, ಅದೇ ಥರ ಹೊಸ ಪ್ರಾಣಿಗಳನ್ನ ತಂದಾಗ ಕ್ವಾರಂಟೈನ್ ಮಾಡಲೇಬೇಕಾಗತ್ತೆ. ಏನಕ್ಕಂದರೆ ರೋಗಗಳು ಪ್ರಾಣಿ ಒಳಗಡೆ ಆ ಸಮಯದಲ್ಲಿ ಇರ್ಬೋದು, ಬಟ್ ಲಕ್ಷಣಗಳು ಕಂಡು ಬರೋದಿಲ್ಲ.
ಆಮೇಲೆ ಒಂದು ಐದು ದಿನ ಹತ್ತು ದಿನ ಆದಮೇಲೆ ಆ ಲಕ್ಷಣಗಳು ಶುರುವಾಗುತ್ತೆ. ಆದ್ದರಿಂದ ಕ್ವಾರಂಟೈನ್ ಪೀರಿಯಡಲ್ಲಿ ಇಡೋದ್ರಿಂದ ಏನಾಗುತ್ತೆ, ಆ ಲಕ್ಷಣಗಳು ಬಂತು ಅಂದರೆ ಅದು ಸಪರೇಟಾಗಿ ಇಟ್ಟು, ಕ್ವಾರಂಟೈನ್ ಅಂದ್ರೇನು ಪ್ರತ್ಯೇಕವಾಗಿರಿಸಿ ಅದನ್ನು ವೀಕ್ಷಣೆ ಮಾಡಬೇಕಾಗತ್ತೆ. ವೀಕ್ಷಣೆ ಮಾಡಿದಾಗ ಲಕ್ಷಣಗಳು ಕಂಡು ಬಂದ ತಕ್ಷಣವೇ ಅದಕ್ಕೆ ಟ್ರೀಟ್ಮೆಂಟ್ ಅಥವಾ ಇತರ ವ್ಯವಸ್ಥೆ ಮಾಡಿ ಅದನ್ನು ಗುಣಪಡಿಸಿ ಆಮೇಲೆ ತದನಂತರ ನಮ್ಮ ಹಿಂಡಿನಲ್ಲಿ ಸೇರಿಸ್ಕೋಬೇಕಾಗತ್ತೆ. ಮತ್ತು ಕಲುಷಿತ ವಾಹನಗಳಿಂದ, ಉಪಕರಣಗಳಿಂದ, ಆಹಾರ ಪದಾರ್ಥಗಳಿಂದ, ನೀರಿನಿಂದ ರೋಗಕಾರಕಗಳು ಬರ್ತವೆ. ಆದ್ದರಿಂದ ನಾವೇನು ಮಾಡಬೇಕು, ಎಲ್ಲವನ್ನು ಶುದ್ಧವಾಗಿ ಇಟ್ಕೋಬೇಕಾಗುತ್ತೆ. ಕಲುಷಿತ ವಾಹನಗಳು ಒಳಗಡೆ ಬರಬೇಕಾದ್ರೆ ಅದನ್ನು ತುಂಬ ಚೆನ್ನಾಗಿ ತೊಳೆದು ಒಳಗಡೆ ತೊಗೊಂಬರ್ಬೇಕಾಗತ್ತೆ. ಉಪಕರಣಗಳನ್ನು ಅಷ್ಟೇ, ಯಾವುದೇ ಹೊಸ ಉಪಕರಣಗಳಿರ್ಬೋದು ಅಥವಾ ಬೇರೆ ಫಾರ್ಮಲ್ಲಿ ಬಳಸಿದ ಉಪಕರಣಗಳನ್ನ ನಿಮ್ಮ ಫಾರ್ಮಲ್ಲಿ ತರಬೇಕಾದ್ರೆ ಚೆನ್ನಾಗಿ ತೊಳೆದು ಡಿಸ್ಇನ್ಫೆಕ್ಷನ್ ಮಾಡಿ ಆಮೇಲೆ ಒಳಗೆ ತರಬೇಕಾಗುತ್ತೆ. ಆಹಾರ ಪದಾರ್ಥಗಳನ್ನು ಅಷ್ಟೇ, ಎಲ್ಲಿ ಚೆನ್ನಾಗಿ ಪ್ರೊಡಕ್ಷನ್ ಮಾಡ್ತಾರೆ ಅಂಥ ಕಡೆ ಆಹಾರ ಪದಾರ್ಥಗಳನ್ನ ತರಬೇಕಾಗತ್ತೆ. ಹುಲ್ಲಿರ್ಬೋದು, ಮೇವಿರ್ಬೋದು ಅಥವಾ ಫೀಡ್ ಇರ್ಬೋದು, ಫೀಡ್ಗಳು ಸಿಗ್ತವೆ ಅಂಥದ್ದು ಅಷ್ಟೇ. ಒಳ್ಳೆ ಸೋರ್ಸ್ ಅಥವಾ ಒಳ್ಳೆ ಆಹಾರ ಕೇಂದ್ರಗಳಿರ್ತಾವಲ್ಲ ಅಲ್ಲಿಂದ ತಂದು ಮಾಡಿದ್ರೆ ರೋಗಗಳು ಬರೋಂಥದ್ದು ಕಡಿಮೆ ಆಗುತ್ತೆ. ಮತ್ತು ನೀರು ಕೂಡ ಅಷ್ಟೇ, ನೀರನ್ನು ಒಳ್ಳೆ ಶುದ್ಧವಾದ ನೀರನ್ನೇ ಕೂಡ ಬಳಸಬೇಕಾಗತ್ತೆ. ಹಕ್ಕಿಗಳು, ಕಾಡು ಪ್ರಾಣಿಗಳು, ದಂಶಕಗಳು, ಕೀಟಗಳ ನಿಯಂತ್ರಣ ಕೂಡ ಮಾಡಬೇಕಾಗತ್ತೆ. ಇದರಿಂದ ಹೊರಗಡೆಯಿಂದ ಒಳಗಡೆ ಬರೋದನ್ನು ತಡೆಗಟ್ಬೋದು. ಕಾಡು ಪ್ರಾಣಿಗಳಿರ್ಬೋದು ಅಥವಾ ಇತರೆ ಯಾವುದೇ ಬೀದಿ ಪ್ರಾಣಿಗಳಿರ್ಬೋದು, ನಮ್ಮ ಫಾರ್ಮ್ನ ಒಳಗಡೆ ಬರದೇ ಇರೋ ಹಾಗೆ ತಡೆಗಟ್ಟಬೇಕಾಗತ್ತೆ. ಎರಡನೇದು, ಇದರಲ್ಲಿ ಏನಂದರೆ ಪ್ರಾಣಿಗಳ ಚಲನವಲನ ನಿಯಂತ್ರಣ ಮಾಡಬೇಕಾಗತ್ತೆ. ಹೊರಗಿನ ಇತರೆ ಪ್ರಾಣಿಗಳು ನಮ್ಮ ಫಾರ್ಮ್ ಒಳಗಡೆ ಬರದಂತೆ ನೋಡ್ಕೋಬೇಕಾಗತ್ತೆ. ಬೇರೆ ಹಸುಗಳಿರ್ಬೋದು ಅಥವಾ ಬೇರೆ ಹಿಂಡಿನ ಪ್ರಾಣಿಗಳಿರ್ಬೋದು, ಅದು ನಮ್ಮ ಫಾರ್ಮ್ ಒಳಗಡೆ ಬರಲೇಬಾರ್ದು. ಬಂದರೆ ಏನಾಗುತ್ತೆ, ಅದರಲ್ಲಿ ಕೆಲವೊಂದು ರೋಗಗಳು, ಎಲ್ ಎಸ್ ಡಿ ಇರ್ಬೋದು, ಅಂದರೆ ಚರ್ಮಗಂಟು ರೋಗ ಇರ್ಬೋದು ಅಥವಾ ಬೇರೆ ಪಾಕ್ಸ್ ರೋಗಗಳು ಇರ್ಬೋದು, ಒಳಗಡೆ ಬಂದಾಗ ನಮ್ಮ ಪ್ರಾಣಿಗಳಿಗೂ ಬರುವಂಥ ಸಂಭವ ಇರುತ್ತೆ. ಆದ್ದರಿಂದ ಆದಷ್ಟು ನಿರ್ಬಂಧನೆ ಮಾಡಲೇಬೇಕಾಗತ್ತೆ. ಅದೇ ರೀತಿ ಕ್ವಾರಂಟೈನ್, ಆಗಲೇ ಹೇಳಿದೆ, ಕ್ವಾರಂಟೈನ್ ಮಾಡಲೇಬೇಕಾಗತ್ತೆ. ಹೊಸ ಪ್ರಾಣಿಗಳಿದ್ದಾಗ ಕ್ವಾರಂಟೈನ್ ಮಾಡಬೇಕು ಅಥವಾ ಐಸೋಲೇಷನ್ ಮಾಡಬೇಕಾಗತ್ತೆ. ಈಗ ಆಲ್ರೆಡಿ ನಿಮ್ಮ ಫಾರ್ಮ್ನಲ್ಲಿ ಯಾವುದೇ ಪ್ರಾಣಿಗಳಿಗೆ ರೋಗ ಬಂದಿದ್ದರೆ ಅದನ್ನು ಐಸೋಲೇಷನ್ ಅಂದರೆ ಪ್ರತ್ಯೇಕವಾಗಿರಿಸಿ ಅದನ್ನು ಟ್ರೀಟ್ಮೆಂಟ್ ಕೊಡಿಸಿ ಗುಣಪಡಿಸಬೇಕಾಗತ್ತೆ. ಮತ್ತು ಮೂರನೇದು, ಸಂದರ್ಶಕರು, ವಾಹನಗಳು ಮತ್ತು ಸಲಕರಣೆಗಳ ಚಲನವಲನ ನಿಯಂತ್ರಣ. ಈ ಸಂದರ್ಶಕರು ಅಂದರೆ ವಿಸಿಟರ್ಸ್ ಅಂತ ಏನು ಕರಿತೀವಿ, ಬೇರೆ ಫಾರ್ಮ್ನ ಓನರ್ ಇರ್ಬೋದು ಅಥವಾ ಅಲ್ಲಿ ವರ್ಕ್ ಮಾಡೋವಂಥ ಕೆಲಸ ಮಾಡುವಂಥ ಯಾರೇ ಇರ್ಬೋದು, ಅವ್ರು ಯಾರನ್ನ ನಮ್ಮ ಫಾರ್ಮ್ನೊಳಗಡೆ ಬರ್ತಾ ಇದ್ದಾರೆ ಅಂದರೆ ಸಾಧ್ಯವಾದಷ್ಟು ತಡೆಗಟ್ಟಬೇಕು. ಗೊತ್ತಿಲ್ಲದ ವ್ಯಕ್ತಿಗಳಿರ್ಬೋದು ಅಥವಾ ಬೇರೆ ಸಂದರ್ಶಕರಿದ್ದರೆ ತಡೆಗಟ್ಟೋದನ್ನು ನಾವು ಮಾಡಲೇಬೇಕಾಗುತ್ತೆ. ಏನಕ್ಕಂದರೆ ಅವರು ಅಲ್ಲಿ ಬೇರೆ ಫಾರ್ಮಲ್ಲಿ ಹೋಗಿ ಆ ಪ್ರಾಣಿಗಳನ್ನ ಮುಟ್ಟಿರ್ಬೋದು, ಸಲಕರಣೆಗಳನ್ನ ಮುಟ್ಟಿರ್ಬೋದು, ಅವರು ಆ ಸೂಕ್ಷ್ಮಾಣುಜೀವಿಗಳನ್ನ ನಮ್ಮ ಫಾರ್ಮ್ನಲ್ಲಿ ಬಂದು ಮುಟ್ಟಿದಾಗ ನಮ್ಮ ಪ್ರಾಣಿಗಳಿಗೆ ಬರುವಂಥ ಸಂಭವ ಜಾಸ್ತಿ ಇರುತ್ತೆ. ಆದ್ದರಿಂದ ಅದನ್ನು ತಡೆಗಟ್ಟೋದು ಬಹಳ ಉತ್ತಮ. ಅದೇ ರೀತಿ ಫಾರ್ಮ್ನ ಒಳಗೆ ಪ್ರವೇಶಿಸುವಂಥ ವಾಹನಗಳಿಗೂ ಕೂಡ ಸೋಂಕು ನಿವಾರಕಗಳನ್ನ ನಾವು ಸಿಂಪಡಣೆ ಮಾಡಲೇಬೇಕಾಗತ್ತೆ. ಅದೇ ರೀತಿ ಯಾವುದೇ ಸಲಕರಣೆಗಳಿದ್ರು ಕೂಡ ಅವನ್ನ ಸ್ವಚ್ಛವಾಗಿ ಇಟ್ಕೊಳ್ಬೇಕಾಗತ್ತೆ. ಆಹಾರ ಮತ್ತು ನೀರಿನ ಸುರಕ್ಷತೆ ಆವಾಗಲೇ ಹೇಳಿದೆ. ಆಹಾರ ಶೇಖರಣೆ ಶೇಖರಣೆ ಮಾಡಬೇಕಾದ್ರೆ ಸ್ವಚ್ಛವಾಗಿರುವಂಥ ಜಾನ ಜಾಗದಲ್ಲಿ, ಒಣಗಿದ ಜಾಗದಲ್ಲಿ, ಸುರಕ್ಷಿತ ಪ್ರದೇಶದಲ್ಲೇ ನಾವು ಇಟ್ಕೊಳ್ಬೇಕಾಗತ್ತೆ. ಈ ಆಹಾರ ಶೇಖರಣೆ ಏನಕ್ಕೆ ಇಂಪಾರ್ಟೆಂಟ್ ಅಥವಾ ಪ್ರಮುಖವಾಗಿರುತ್ತೆ ಅಂದರೆ ದಂಶಕಗಳು, ಇಲಿಗಳು, ಹೆಗ್ಗಣಗಳು ಆ ಆಹಾರವನ್ನು ತಿಂದು ಅಲ್ಲಿ ಕಲ್ಮಶವನ್ನು ಅಥವಾ ಸೂಕ್ಷ್ಮಾಣುಜೀವಿಗಳನ್ನ ಹಾಗೆ ಹೊರಸೂಸಿ ಹೋಗ್ತವೆ. ಆದ್ದರಿಂದ ಈ ಆಹಾರ ಶೇಖರಣೆ ನಮಗೆ ಅತ್ಯುತ್ತಮ ಮಾರ್ಗ. ಮತ್ತು ಶುದ್ಧವಾದ ಕುಡಿಯುವ ನೀರಿನ ಪೂರೈಕೆ, ಯಾವಾಗಲೂ ಶುದ್ಧವಾದ ನೀರೇ ಇರಬೇಕಾಗತ್ತೆ. ನಾವಾದರೆ ಒಳ್ಳೆ ನೀರನ್ನು ಕುಡಿತೀವಿ, ಅದೇ ರೀತಿ ಪ್ರಾಣಿಗಳು ಕೂಡ ಒಳ್ಳೆ ಕುಡಿಯೋ ಶುದ್ಧ ನೀರನ್ನೇ ಕೊಡಬೇಕಾಗತ್ತೆ. ಅಲ್ಲಿ ಇಲ್ಲಿ ಬಾವಿನಲ್ಲಿರುವಂಥದ್ದು ಅಥವಾ ಸರಿಯಾಗಿ ಅದನ್ನು ಶುಚಿಯಾಗಿ ಸಂಸ್ಕರಣೆ ಮಾಡದಿರೋಂಥ ನೀರನ್ನು ಕೊಟ್ಟರೆ ಆ ನೀರಿನಲ್ಲಿ ರೋಗಕಾರಕಗಳು ಇರ್ಬೋದು. ಆ ರೋಗಕಾರಕಗಳು ಪ್ರಾಣಿಗಳಿಗೆ ಹೋಗುವಂಥ ಸಂಭವ ಜಾಸ್ತಿ ಇರುತ್ತೆ. ಆದ್ದರಿಂದ ಶುದ್ಧವಾದ ನೀರನ್ನೇ ಪೂರೈಸಬೇಕಾಗುತ್ತೆ. ಸಾಮಾನ್ಯವಾಗಿ ಏನು ಮಾಡ್ತಾರೆ, ಕೆರೆಗಳಲ್ಲಿ ಕಟ್ಟೆಗಳಲ್ಲಿ ಕುಡಿಸ್ಬಿಡ್ತಾರೆ. ಆ ಕೆರೆಗಳಲ್ಲಿ ಎಲ್ಲ ಎಷ್ಟೋ ಪ್ರಾಣಿಗಳು ಕುಡಿದಿರ್ತವೆ. ಆ ಪ್ರಾಣಿಗಳು ಆ ಸೂಕ್ಷ್ಮಾಣು ಜೀವಿಗಳನ್ನ ಹೊರ ಹಾಕಿರ್ಬೋದು ರೋಗ ಬಂದಿದ್ದಾಗ. ಆ ನೀರನ್ನೇ ನಮ್ಮ ಪ್ರಾಣಿಗಳು ಕುಡಿದಾಗ ಬರುವಂಥ ಸಂಭವ ಜಾಸ್ತಿ ಇರುತ್ತೆ. ಆದ್ರಿಂದ ಶುದ್ಧವಾದ ನೀರನ್ನು ಬೋರ್ವೆಲ್, ಸಪ್ರೇಟ್ ಬೋರ್ವೆಲ್ ಇದು ಇರ್ಬೋದು ಅಥವಾ ಫಿಲ್ಟರ್ ನೀರನ್ನು ಯಾವುದೇ ಇರ್ಬೋದು, ಅಂಥದ್ದು ನೀರು ಸಾಧ್ಯ ಆದಷ್ಟು ಕೊಡೋಕ್ಕೆ ನಾವು ವ್ಯವಸ್ಥೆಯನ್ನು ಮಾಡ್ಕೋಬೇಕಾಗತ್ತೆ. ಅದು ಹೊರಗಿನ ಅಥವಾ ಬಾಹ್ಯ ಜೈವಿಕ ಸುರಕ್ಷತೆ. ಈಗ ಆಂತರಿಕ ಜೈವಿಕ ಸುರಕ್ಷತೆ ಅಂದರೆ ಫಾರ್ಮ್ನ ಒಳಗೆ ರೋಗ ಹರಡದಂತೆ ತಡೆಗಟ್ಟೋದು. ಈಗ ನಾನು ಇಷ್ಟು ಮೊದಲು ಹೇಳಿದ್ದೇನೆಂದ್ರೆ ಹೊರಗಡೆಯಿಂದ ಒಳಗಡೆ ಬರಬಾರ್ದು ಅನ್ನೋ ಏನು ಏನೇನು ಮಾಡಬೇಕು ಅಂತ. ಈಗ ಒಳಗಡೆ ನಮ್ಮ ಫಾರ್ಮ್ನಲ್ಲಿ ಆಲ್ರೆಡಿ ಬಂದಿದೆ, ಒಂದು ಕೆಲವೊಂದು ಪ್ರಾಣಿಗಳಿಗೆ ರೋಗ ಬಂದ್ಬಿಟ್ಟಿದೆ ಅಥವಾ ಬರಬಾರ್ದು, ಒಳಗಡೆ ಒಬ್ಬರು ಒಂದು ಪ್ರಾಣಿಯಿಂದ ಇನ್ನೊಂದು ಪ್ರಾಣಿಗೆ ಹರಡಬಾರ್ದು ಅಂದರೆ ಏನೇನು ವ್ಯವಸ್ಥೆಗಳನ್ನ ಮಾಡ್ಕೋಬೇಕು ಅಂದರೆ ರೋಗಗ್ರಸ್ತ ಪ್ರಾಣಿಗಳನ್ನ ಪ್ರತ್ಯೇಕವಾಗಿ ಇಡಬೇಕಾಗತ್ತೆ. ಅದನ್ನ ಇಟ್ಟು ನಿಯಂತ್ರಣ ಮಾಡಬೇಕಾಗತ್ತೆ. ಅಂದರೆ ಆ ಪ್ರಾಣಿಯನ್ನು ಯಾವುದೇ ರೋಗ ಬಂದಿತ್ತು ಅಂದರೆ ಅದನ್ನು ಸಪರೇಟಾಗಿ ಪ್ರತ್ಯೇಕವಾಗಿ ಇಟ್ಟು ಅದಕ್ಕೆ ಟ್ರೀಟ್ಮೆಂಟನ್ನು ಕೊಡಿಸ್ಬೇಕು. ತಕ್ಷಣವೇ ಪಶುವೈದ್ಯರನ್ನ ಕರೆಸಿ ಟ್ರೀಟ್ಮೆಂಟ್ನ ಕೊಡಿಸಿ ಅದನ್ನು ಚಿಕಿತ್ಸೆಯನ್ನು ಕೊಡಿಸಿ ರೋಗ ಹರಡೋದನ್ನು ತಪ್ಪಿಸ್ಬೋದು. ಅದಕ್ಕೆ ಒಂದು ಪ್ರಾಣಿಯನ್ನು ನೀವು ಚಿಕಿತ್ಸೆ ಕರೆಕ್ಟಾಗಿ ಮಾಡಿದ್ರಿ ಅಂದರೆ ಬೇರೆ ಪ್ರಾಣಿಗಳಿಗೆ ರೋಗ ಬರೋದಿಲ್ಲ. ಪ್ರತಿದಿನ ವ್ಯವಸ್ಥಾಪನಾ ಪದ್ಧತಿಗಳನ್ನು ಅನುಸರಿಸುವಾಗ ಮೊದಲಿಗೆ ಕರುಗಳ ಮನೆಗಳನ್ನು ಸ್ವಚ್ಛಗೊಳಿಸಿ, ನಂತರ ಗರ್ಭಧರಿಸಿದ ಹಸುಗಳ ಆರೈಕೆ ಮಾಡಿ, ನಂತರ ಹಸು ಇತರೆ ಹಸುಗಳ ಆರೈಕೆಯನ್ನು ಮಾಡಬೇಕಾಗುತ್ತೆ. ಅಂದರೆ ಕರುಗಳಿಗೆ ಫಸ್ಟ್ ಮಾಡಬೇಕು, ನಂತರ ಗರ್ಭಧರಿಸಿದ ಹಸುಗಳಿಗೆ ಮಾಡಬೇಕು, ಆಮೇಲೆ ಇತರೆ ಹಸುಗಳಿಗೆ ಮಾಡಬೇಕಾಗುತ್ತೆ. ಏನಕ್ಕೆ ಅಂದರೆ ಕರುಗಳಲ್ಲಿ ಸ್ವಲ್ಪ ಇಮ್ಯುನಿಟಿ ಪವರ್ ಕಡಿಮೆ ಇರುತ್ತೆ, ಅದೇ ರೀತಿ ಗರ್ಭಧರಿಸಿದ ಹಸುಗಳು ಕೂಡ ಕಡಿಮೆ ಇರುತ್ತೆ. ಆದ್ರಿಂದ ಅದಾದಮೇಲೆ ಗರ್ಭಧರಿಸಿದ ಆದಮೇಲೆ ಇತರೆ ಹಸುಗಳನ್ನ ಆರೈಕೆಯನ್ನು ಮಾಡಬೇಕಾಗುತ್ತೆ. ಇಲ್ಲಿ ಸ್ವಚ್ಛತೆ ಮತ್ತು ಶುಚಿತ್ವವನ್ನು ಕಾಪಾಡಬೇಕಾಗುತ್ತೆ. ಮತ್ತೊಂದು ಅಂಶ, ಒಂದು ಪ್ರಾಣಿಯಿಂದ ಇನ್ನೊಂದು ಪ್ರಾಣಿಗೆ ಹೋಗಬಾರ್ದು ಅಂದರೆ ಪ್ರತಿದಿನ ನಾವು ಶುಚಿಗೊಳಿಸ್ತಾನೆ ಇರಬೇಕಾಗತ್ತೆ. ಏನೇನು ಮಲ ಇರ್ಬೋದು ಅಥವಾ ಸಗಣಿ ಮತ್ತು ಗಂಜಲ ಎಲ್ಲ ಇರುತ್ತಲ್ಲ, ಕಾಲ ಕಾಲಕ್ಕೆ ತೆಗಿತಾ ಇರಬೇಕು. ತ್ಯಾಜ್ಯಗಳು ಯಾವುದೇ ತ್ಯಾಜ್ಯಗಳಿದ್ರು ಕಾಲ ಕಾಲಕ್ಕೆ ತೆಗೆದು ಅದನ್ನು ಚೆನ್ನಾಗಿ ತೊಳೆದು ನೀರು ಮತ್ತು ಮಾರ್ಜಕ ಸೋಪ್ ಇರ್ಬೋದು ಅಥವಾ ಡಿಟರ್ಜೆಂಟ್ಗಳಿರ್ಬೋದು, ಅದರಿಂದ ತೊಳೆದು ಶುಚಿಗೊಳಿಸಬೇಕಾಗತ್ತೆ. ನಂತರ ಸೋಂಕು ನಿವಾರಕಗಳನ್ನ ಸಿಂಪಡಿಸಬೇಕು. ಇದು ಯಾವಾಗ ಅಂದರೆ ಎಸ್ಪೆಷಲಿ ರೋಗಗಳ ಔಟ್ಬ್ರೇಕ್ ಆಗಿರುತ್ತಲ್ಲ, ಆ ಸಂದರ್ಭದಲ್ಲಿ ಇದನ್ನು ಮಾಡಲೇಬೇಕಾಗತ್ತೆ. ಸೋಂಕು ನಿವಾರಕಗಳನ್ನ ಬಳಸಲೇಬೇಕಾಗತ್ತೆ. ಪ್ರತಿದಿನ ಬಳಸೋದೇನು ಬೇಕಾಗೋದಿಲ್ಲ ಸೋಂಕು ನಿವಾರಕಗಳನ್ನ, ಇದ್ರೆ ಬಳಸಿದ್ರೆ ತುಂಬ ಒಳ್ಳೆಯದು. ಆದರೆ ರೋಗ ಯಾವ್ದನ್ನ ಬಂದಿತ್ತು ಅಂದರೆ ಆ ಸಂದರ್ಭದಲ್ಲಿ ಸೋಂಕು ನಿವಾರಕನ ಬಳಸಲೇಬೇಕಾಗತ್ತೆ. ಮತ್ತು ಪ್ರತ್ಯೇಕ ಸಲಕರಣೆಗಳನ್ನ ನಾವು ಇಟ್ಕೋಬೇಕಾಗುತ್ತೆ. ರೋಗ ಬಂದಿರುವಂಥ ಪ್ರಾಣಿಗಳಿದ್ರೆ ಅವಕ್ಕೆ ಬಳಸುವಂಥ ಪಾತ್ರೆಗಳಿರ್ಬೋದು ಅಥವಾ ಸಲಕರಣೆಗಳಿರ್ಬೋದು ಸಪರೇಟಾಗಿ ಇಟ್ಕೋಬೇಕಾಗುತ್ತೆ. ಅದೇ ಪಾತ್ರೆಗಳು ಅಥವಾ ಸಲಕರಣೆಗಳನ್ನ ಇತರೆ ಪ್ರಾಣಿಗಳಿಗೆ ಬಳಸಿದ್ರೆ ರೋಗ ಹರಡುವಂಥ ಸಂಭವ ಇರುತ್ತೆ. ಆದ್ರಿಂದ ಸಪರೇಟಾಗಿ ಇಟ್ಕೋಬೇಕಾಗುತ್ತೆ. ಮತ್ತೆ ಸತ್ತ ಪ್ರಾಣಿಗಳು, ಕೆಲವೊಂದು ಸಂದರ್ಭದಲ್ಲಿ ಪ್ರಾಣಿಗಳು ರೋಗ ಬಂದು ಸಾಯ್ಬೋದು. ಅಂತ ಸಂದರ್ಭದಲ್ಲಿ ಆ ಪ್ರಾಣಿಗಳನ್ನ ಸೂಕ್ತವಾಗಿ ವಿಲೇವಾರಿಯನ್ನು ಮಾಡಬೇಕಾಗುತ್ತೆ. ಮೂರನೇ ಪಾಯಿಂಟ್ ಏನಂದ್ರೆ ದಂಶಕಗಳು ಮತ್ತು ಕೀಟಗಳ ನಿಯಂತ್ರಣ.
ಈ ದಂಶಕಗಳು ಅಂದರೆ ಇಲಿಗಳಿರ್ಬೋದು, ಹೆಗ್ಗಣಗಳಿರ್ಬೋದು ಅಥವಾ ಇತರೆ ಪ್ರಾಣಿಗಳಿರ್ಬೋದು, ಕೀಟಗಳು, ಸೊಳ್ಳೆ, ನೊಣ ಅಥವಾ ಇತರೆ ಕೀಟಗಳಿರ್ಬೋದು, ಅವು ಯಾವುದು ಬರಬಾರ್ದು. ಮತ್ತು ಇತರೆ ಕಾಡು ಪ್ರಾಣಿಗಳಿರ್ಬೋದು, ಬೇರೆ ಪ್ರಾಣಿಗಳಿರ್ಬೋದು ನಮ್ಮ ಫಾರ್ಮ್ ಒಳಗಡೆ ಬರಬಾರ್ದು. ಅದು ಬರಬಾರ್ದು ಅಂದ್ರೆ ಏನು ಮಾಡಬೇಕು, ನಮ್ಮ ಫಾರ್ಮ್ನ ಸುತ್ತ ಒಂದು ಬೇಲಿಯನ್ನು ಹಾಕೊಳ್ಳೇಬೇಕಾಗುತ್ತೆ. ಇದರಿಂದ ದಂಶಕಗಳಿರ್ಬೋದು, ಇತರೆ ಪ್ರಾಣಿಗಳನ್ನ ತಡೆಗಟ್ಟಬಹುದು. ತ್ಯಾಜ್ಯಗಳು ಕೊಟ್ಟಿಗೆಯಲ್ಲಿನ ಹೆಚ್ಚಿನ ಪ್ರಮಾಣದಲ್ಲಿ ಸಂಗ್ರಹ ಆಗದ ಹಾಗೆ ನೋಡ್ಕೋಬೇಕು. ಏನಕ್ಕೆ ಅಂದ್ರೆ ಹೆಚ್ಚಿಗೆ ತ್ಯಾಜ್ಯ ಆಯಿತು ಅಂದ್ರೆ ಈ ಕೀಟಗಳ ಪ್ರಮಾಣ ಜಾಸ್ತಿ ಆಗ್ತಾ ಹೋಗುತ್ತೆ. ಸೊಳ್ಳೆಗಳಿರ್ಬೋದು ಅಥವಾ ಹುಳುಗಳು, ಸಣ್ಣ ಸಣ್ಣ ಹುಳಗಳು ಅವು ಜಾಸ್ತಿ ಆಗ್ತಾ ಹೋಗುತ್ತೆ. ಇದರಿಂದ ಅಲ್ಲಿ ರೋಗಕಾರಕಗಳು ಜಾಸ್ತಿ ಆಗುವಂಥ ಸಂಭವ ಇರುತ್ತೆ. ಇದು ಇಷ್ಟು ನಾವು ಆಂತರಿಕ ಜೈವಿಕ ಸುರಕ್ಷತೆ ವ್ಯವಸ್ಥೆಗಳನ್ನ ಮಾಡ್ಕೋಬೇಕಾಗುತ್ತೆ. ಇನ್ನು ಮೂರನೇದಾಗಿ ಬಂದ್ರೆ ವ್ಯಕ್ತಿಗತ ಮತ್ತು ಸ್ಥಳೀಯ ಸ್ವಚ್ಛತೆಯನ್ನ ಕಾಪಾಡಲೇಬೇಕಾಗುತ್ತೆ. ಏನಂದ್ರೆ ಕೆಲಸಗಾರರು ಯಾರ್ಯಾರು ಇರ್ತಾರಲ್ಲ ಅಥವಾ ಒಳಗಡೆ ವಿಸಿಟರ್ಸ್ ಭೇಟಿ ಮಾಡೋರು ಯಾರ್ಯಾರು ಇರ್ತಾರೆ ಅವರೆಲ್ಲರೂ ಕೂಡ ಕೈಗವಸು, ಬೂಟು, ಬಟ್ಟೆಗಳನ್ನು ಸ್ವಚ್ಛವಾಗಿ ಇಡಬೇಕಾಗುತ್ತೆ. ಕೈಗವಸು, ಬೂಟು ಹಾಕೊಂಡೇ ಕೆಲಸ ಮಾಡಬೇಕಾಗುತ್ತೆ. ಬಟ್ಟೆಯನ್ನು ಸ್ವಚ್ಛವಾಗಿ ಇಟ್ಕೋಬೇಕಾಗುತ್ತೆ. ಮತ್ತೆ ಅವರು ಬಳಸಿರೋಂಥ ಯಾವುದೇ ಸಲಕರಣೆಗಳಿರ್ಬೋದು ಅಥವಾ ಏನಾದರೂ ಇರ್ಬೋದು, ಅದನ್ನ ಚೆನ್ನಾಗಿ ಸ್ವಚ್ಛಗೊಳಿಸಿ ಮತ್ತೆ ಬಳಸಬೇಕಾಗುತ್ತೆ. ಸೋಂಕು ನಿವಾರಕ ದ್ರವ ತೊಟ್ಟಿಯನ್ನು ಕೂಡ ನಾವು ಒಂದು ತಯಾರಿಸಬೇಕಾಗುತ್ತೆ. ಅಂದ್ರೆ ಇದು ಫಾರ್ಮ್ನ ಮುಂದೆ ಒಂದು ಸಣ್ಣ ತೊಟ್ಟಿಯನ್ನ ಮಾಡಿ ಅಲ್ಲಿ ಸೋಂಕು ನಿವಾರಕ ದ್ರವಗಳನ್ನ ಹಾಕಿ ಅದರಿಂದ ಏನಾಗುತ್ತೆ ಅಂದ್ರೆ ನಾವು ಒಳಗಡೆ ಬರೋಂಥ ವಿಸಿಟರ್ಸು ಆ ಕಾಲ್ನ ಅದ್ದಿ ಬರೋದ್ರಿಂದ ಅಲ್ಲಿ ಹೊರಗಡೆಯಿಂದ ಒಳಗಡೆ ಬರೋಂಥ ಸೂಕ್ಷ್ಮಾಣುಜೀವಿಗಳನ್ನ ನಾವು ತಡೆಗಟ್ಟಬಹುದು. ಅದೇ ರೀತಿ ಕೈ ತೊಳೆಯುವ ವ್ಯವಸ್ಥೆಯನ್ನು ಕೂಡ ಇಟ್ಟಿರ್ಬೇಕಾಗತ್ತೆ. ಉಪಕರಣಗಳನ್ನ ಕೂಡ ಸರಿಯಾಗಿ ತೊಳೆದು ಅವನ್ನ ಚೆನ್ನಾಗಿ ತೊಳೆದು ಸಾಂಕ್ರಾಮಿಕ ರೋಗಗಳು ಹರಡದೇ ಇರೋ ಹಾಗೆ ನಾವು ಅದನ್ನ ತಡೆಗಟ್ಟಬೇಕಾಗತ್ತೆ. ಮತ್ತೆ ನಾಲ್ಕನೇದು ಆಹಾರ, ನೀರು ಮತ್ತು ಕೊಟ್ಟಿಗೆಯ ಪರಿಸರ. ಪಶುಗಳಿಗೆ ನೀಡುವಂಥ ಆಹಾರ ಶುದ್ಧವಾಗಿರ್ಬೇಕು, ಪ್ರಮಾಣಿತ ಮೂಲಗಳಿಂದನೇ ಬಂದಿರುವಂಥದ್ದನ್ನು ನೋಡಿ ನಾವು ತಗೋಬೇಕಾಗತ್ತೆ. ಯಾವಾಗಲೂ ಶುದ್ಧವಾದ ನೀರನ್ನೇ ಕೊಡಬೇಕಾಗತ್ತೆ. ಆಗಲೇ ಹೇಳಿದೆ, ಕುಡಿಯುವ ನೀರನ್ನು ಶುದ್ಧವಾಗೇ ಇರಬೇಕಾಗತ್ತೆ. ಜೊತೆಗೆ ಕೊಟ್ಟಿಗೆ ವಾತಾವರಣ ಕೂಡ ಉತ್ತಮ ಆಗಿರಬೇಕು, ಉತ್ತಮ ಹವಾಮಾನ ನಿಯಂತ್ರಣ ಹೊಂದಿರಬೇಕು. ಗಾಳಿ ಬೆಳಕು ತುಂಬ ಚೆನ್ನಾಗಿ ಇದ್ದರೆ ರೋಗಗಳು ಹರಡೋದು ಕಡಿಮೆ ಆಗುತ್ತೆ. ಸ್ವಚ್ಛತೆ ಮತ್ತು ಶುಚಿತ್ವ ಕೂಡ ನಾವು ಮಾಡಬೇಕಾಗತ್ತೆ. ಸೋಂಕು ನಿವಾರಕ ಸಗಣಿ ಇರ್ಬೋದು, ಗಂಜಲ ಇರ್ಬೋದು, ಅದನ್ನೆಲ್ಲನೂ ತೆಗೆದು ಸೋಂಕು ನಿವಾರಕಗಳನ್ನ ಬಳಸೋದ್ರಿಂದ ಇದರಿಂದ ನಮ್ಮ ಸ್ವಚ್ಛತೆಯನ್ನು ಕಾಪಾಡ್ಬೋದು. ಮತ್ತು ವಾಹನ ಸಲಕರಣೆಗಳು, ಭದ್ ಭದ್ರತಾ ಸಲಕರಣೆಗಳು, ಭದ್ರತಾ ವ್ಯವಸ್ಥೆಗಳು, ವಾಹನಗಳನ್ನ ಚೆನ್ನಾಗಿ ತೊಳಿಬೇಕಾಗತ್ತೆ. ಮತ್ತು ಎಲ್ಲ ಕೆಲಸಗಾರರು ಭೇಟಿ ಮಾಡೋರಂಥವ್ರು ಎಲ್ಲ ದಾಖಲೆಗಳ ನಿರ್ವಹಣೆ ಕೂಡ ಮಾಡಬೇಕಾಗತ್ತೆ. ಯಾರು ಒಳಗಡೆ ಬಂದರು, ಯಾರು ಹೊರಗಡೆ ಹೋದರು, ಎಷ್ಟು ಅನಿಮಲ್ನ ಪರ್ಚೇಸ್ ಮಾಡಿದ್ವಿ, ಎಷ್ಟು ಅನಿಮಲ್ ಹೊರಗಡೆ ಹೋಗಿದ್ದಾವೆ, ಅಥವಾ ಯಾರು ಒಳಗಡೆ ಬಂದಿದ್ದಾರೆ, ಯಾವ ದಿನಾಂಕ, ಹೆಸರು, ವಾಹನ ಸಂಖ್ಯೆ ಎಲ್ಲನೂ ಕೂಡ ನಮೂದನೆ ಮಾಡಬೇಕಾಗತ್ತೆ. ಮತ್ತು ಎಷ್ಟು ಪ್ರಾಣಿಗಳು ರೋಗಗಳು ಬಂದಿದೆ, ಯಾವ ರೋಗಗಳಿಗೆ ಟ್ರೀಟ್ಮೆಂಟ್ ಕೊಟ್ಟಿದ್ದೀವಿ, ಅದೆಲ್ಲ ದಾಖಲೆಗಳನ್ನ ನಿರ್ವಹಣೆ ಮಾಡಲೇಬೇಕಾಗುತ್ತೆ. ಈ ದಾಖಲೆಗಳು ಏನಕ್ಕೆ ಬೇಕು ಅಂದರೆ ನಿಮಗೆ ಮುಂಚೆ ಯಾವುದು ರೋಗ ಬಂದಿತ್ತು, ಯಾವ್ಯಾವ ಕ್ರಮಗಳನ್ನ ಅನುಸರಿಸಿದಿರ, ಆ ಕ್ರಮಗಳನ್ನ ಅನುಸರಿಸಿದ್ರೆ ಇದು ತಡೆಗಟ್ಟಿದ್ವಾ ಇಲ್ವಾ ಅನ್ನೋದು ಕೂಡ ಗೊತ್ತಾಗುತ್ತೆ. ತಡೆಗಟ್ಟಿದ್ರೆ ನೀವು ಅದನ್ನು ಅನುಸರಿಸಿ ಮತ್ತೆ ನೀವು ರೋಗಗಳನ್ನ ತಡೆಗಟ್ಟಬಹುದು. ಆದ್ದರಿಂದ ದಾಖಲೆಗಳನ್ನ ನಿರ್ವಹಣೆ ಮಾಡೋದು ಕೂಡ ಬಹಳ ಒಂದು ಉತ್ತಮ ಅಂಶ ಆಗಿದೆ. ತರಬೇತಿ ಮತ್ತು ಜಾಗೃತಿ. ತರಬೇತಿ ಏನಂದರೆ ಎಲ್ಲ ಕೆಲಸಗಾರರಿಗೆ ಅಥವಾ ಸಿಬ್ಬಂದಿಗಳಿಗೆ ಅವ್ರಿಗೂ ಕೂಡ ತರಬೇತಿಯನ್ನು ಕೊಡ್ತಾ ಇರಬೇಕಾಗತ್ತೆ. ಏಕೆಂದರೆ ನಾವು ಕೂಡ ಮರ್ತೋಗ್ತಾ ಇರ್ತೀವಿ, ಕೆಲವೊಂದು ಪದ್ಧತಿಗಳು ಇವಾಗ ನೆನಪಿರುತ್ತೆ, ಒಂದು ಸ್ವಲ್ಪ ದಿನ ಆದಮೇಲೆ ಮರ್ತೋಗ್ತಿರ್ತೀವಿ. ಆದ್ದರಿಂದ ಎಲ್ಲೇ ತರಬೇತಿಗಳು ಇದ್ದರೆ ನೀವು ಕೂಡ ತರಬೇತಿಯನ್ನು ಹೋಗಿ ಅಟೆಂಡ್ ಮಾಡಿ, ಅಥವಾ ನಿಮ್ಮ ಸಿಬ್ಬಂದಿಗಳಿಗೂ ಕೂಡ ಅವ್ರಿಗೂ ಕೂಡ ಅಲ್ಲಿ ಹೋಗಿ ತರಬೇತಿಯಲ್ಲಿ ಭಾಗವಹಿಸಿ ಕೆಲವೊಂದು ಶುದ್ಧತಾ ಕ್ರಮಗಳಿರ್ಬೋದು ಅಥವಾ ವ್ಯವಸ್ಥಾಪನಾ ಪದ್ಧತಿಗಳನ್ನ ತಿಳ್ಕೊಂಡು ಕಾಲಕಾಲಕ್ಕೆ ಹೊಸ ಹೊಸ ವೈಜ್ಞಾನಿಕ ಪದ್ಧತಿಗಳು ಬರ್ತಾ ಇರ್ತವೆ, ಅದನ್ನು ಕೂಡ ತಿಳ್ಕೊಂಡು ಅದನ್ನು ಅನುಸರಿಸಿದ್ರೆ ಈ ರೋಗಕಾರಕಗಳು ಹರಡದ ಹಾಗೆ ನೋಡ್ಕೋಬಹುದು. ಇಷ್ಟು ನಾವು ಮಾಡಬೇಕಾಗಿರೋಂಥ ಜೈವಿಕ ಸುರಕ್ಷತಾ ಕ್ರಮಗಳಿಗೆ ಮಾಡಬೇಕಾಗಿರೋಂಥ ವ್ಯವಸ್ಥಾಪನಾ ಪದ್ಧತಿಗಳು. ಇದಲ್ದಲೆ ತುರ್ತು ಪರಿಸ್ಥಿತಿಗಳ ಯೋಜನೆ ಕೂಡ ಮಾಡಬೇಕಾಗತ್ತೆ. ಈಗ ಇದು ಇಷ್ಟು ಹೇಳಿದ್ದು ನಾನು ಜೈವಿಕ ಸುರಕ್ಷತಾ ಕ್ರಮಗಳು. ತುರ್ತು ಪರಿಸ್ಥಿತಿ ಯೋಜನೆ ಏನಪ್ಪಾ ಅಂದ್ರೆ, ಕೆಲವೊಂದು ಸಾರಿ ರೋಗೋದ್ರೇಕ ಸಮಯ ಅಂತ ಕರಿತೀವಿ. ರೋಗೋದ್ರೇಕ ಅಂದ್ರೆ ರೋಗ ಹರಡ್ಬಿಟ್ಟಿರುತ್ತೆ ಆಲ್ರೆಡಿ ನಿಮ್ಮ ಫಾರ್ಮ್ನಲ್ಲಿ, ಒಂದು ಐದಾರು ಅನಿಮಲ್ ಇರ್ಬೋದು ಅಥವಾ ಸುತ್ತಮುತ್ತಲಿನ ಹಳ್ಳಿಗಳಲ್ಲೂ ಕೂಡ ಹರಡ್ಬಿಟ್ಟಿರುತ್ತೆ. ಅಂಥ ಸಂದರ್ಭದಲ್ಲಿ ಏನ್ ಮಾಡ್ಬೇಕಾಗತ್ತೆ ಇಂಥ ರೋಗದ ತುರ್ತು ಪರಿಸ್ಥಿತಿಯಲ್ಲಿ? ಉದಾಹರಣೆಗೆ ತಗೊಳ್ಳೋದಾದ್ರೆ ನಾವು ಕೆಲವೊಂದು ಸೋಂಕುಗಳಿರ್ಬೋದು, ಎಫ್ ಎಮ್ ಡಿ ಬಂದಿರ್ಬೋದು, ಅಂದ್ರೆ ಕಾಲು ಬೇನೆ ರೋಗ ಬಂದಿರ್ಬೋದು, ಅಥವಾ ಬೇರೆ ಬೇರೆ ಚರ್ಮಗಂಟು ರೋಗ ಬಂದಿರ್ಬೋದು, ಇಂಥ ಬ ರೋಗಗಳಾಗಿರ್ಬೋದು, ಅಥವಾ ಬೆಂಕಿ ಅವಘಡ ಸಂಭವಿಸ್ಬೋದು, ಅಥವಾ ವಿಷಕಾರಿ ಆಹಾರ ಸೇವನೆ ಆಗಿರ್ಬೋದು, ನೀರು ಸೇವನೆ ಆಗಿರ್ಬೋದು. ಇಂಥ ಅಪಾಯದ ಸಂದರ್ಭದಲ್ಲಿ ಎಲ್ಲರೂ ಕೂಡ ಏನೇನು ಕ್ರಮ ಕೈಗೊಳ್ಬೇಕಪ್ಪ ಅಂದರೆ, ಒಂದು ಸಂಪರ್ಕ ಪಟ್ಟಿಯನ್ನು ನೀವು ಇಟ್ಕೊಂಡಿರ್ಬೇಕಾಗತ್ತೆ. ಈ ತುರ್ತು ಪರಿಸ್ಥಿತಿ ಅಂತ ಕರಿತೀವಿ ಈ ಸಂದರ್ಭಗಳಲ್ಲಿ. ಸಂಪರ್ಕ ಪಟ್ಟಿ ಅಥವಾ ಕಾಂಟ್ಯಾಕ್ಟ್ ಲಿಸ್ಟ್ ಅಂತ ಏನು ಕರಿತೀವಿ, ನಿಮ್ಮ ಸ್ಥಳೀಯ ಪಶುವೈದ್ಯರ ಕಾಂಟ್ಯಾಕ್ಟ್ ನಂಬರ್ ಅಂದರೆ ಫೋನ್ ನಂಬರ್ ಇರಬೇಕಾಗತ್ತೆ, ಆರೋಗ್ಯ ಅಧಿಕಾರಿಗಳು ಕೂಡ ಅವ್ರ ನಂಬರ್ ಕೂಡ ಇರಬೇಕಾಗತ್ತೆ, ಪೊಲೀಸ್, ಫೈರ್ ಡಿಪಾರ್ಟ್ಮೆಂಟ್, ನೀರಿನ ಪೂರೈಕೆದಾರರು, ಆಹಾರ ಪೂರೈಕೆದಾರರು, ಇಷ್ಟು ಜನ ನಿಮ್ಮ ಹತ್ರ ಅವ್ರ ಕಾಂಟ್ಯಾಕ್ಟ್ ನಂಬರ್ ಇರಲೇಬೇಕಾಗುತ್ತೆ. ಏನಕ್ಕೆ ಅಂದರೆ ಈ ಫೈರ್ ಅಥವಾ ಬೆಂಕಿ ಅವಘಡ ಸಂಭವಿಸಿದಾಗ ಅವ್ರನ್ನ ಕರಿಬೇಕಾಗತ್ತೆ, ಫೈರ್ ಡಿಪಾರ್ಟ್ಮೆಂಟ್ ಅವ್ರನ್ನ. ಮತ್ತು ನಿಮ್ಮ ನಿಮ್ಮ ಆರೋಗ್ಯ ಏನಾರು ಇದಾಯಿತು ಅಂದರೆ ಆರೋಗ್ಯ ಅಧಿಕಾರಿಗಳನ್ನ ಕರಿಬೇಕಾಗುತ್ತೆ. ಆದ್ದರಿಂದ ಈ ಲಿಸ್ಟನ್ನು ಇಟ್ಕೊಳ್ಳೇಬೇಕಾಗತ್ತೆ. ಮತ್ತು ಸಂಪರ್ಕ ವ್ಯಕ್ತಿ ನಿಮಗೆ ಗೊತ್ತಿರಬೇಕು, ಯಾವ್ಯಾವ ಸಂದರ್ಭದಲ್ಲಿ ಯಾರ್ಯಾರನ್ನ ಕರಿಬೇಕು ಅನ್ನೋದನ್ನು ಕೂಡ ಗೊತ್ತಿರಬೇಕು. ಆದ್ದರಿಂದ ಅವ್ರು ಯಾರ್ಯಾರಿಗೆ ತಿಳಿಸ್ಬೇಕು ಇಮ್ಮಿಡಿಯೇಟಾಗಿ ಅವ್ರಿಗೆ ತಿಳಿಸ್ಬಿಡ್ಬೇಕಾಗತ್ತೆ. ಯಾರ್ಯಾರಿಗೆ ಇರ್ತಾರಲ್ಲ, ಸೂಪರ್ವೈಸರ್ ಆಗಿರ್ಬೋದು ಅಥವಾ ಯಾರೇ ಇರ್ಬೋದು, ಅವ್ರಿಗೆಲ್ಲ ತಿಳಿಸಿ ಅವ್ರನ್ನ ಕರೆಸ್ಬೇಕಾಗತ್ತೆ. ಮತ್ತು ವೈದ್ಯೋಪಚಾರ ಉಪಕರಣಗಳು ಅಂದರೆ ಫಸ್ಟ್ ಏಡ್ ಕಿಟ್ ಅಂತ ಏನು ಕರಿತೀವಿ, ಫಸ್ಟ್ ಏಡ್ ಕಿಟ್ ಅಥವಾ ವೈದ್ಯೋ ವೈದ್ಯೋಪಚಾರ ಉಪಕರಣಗಳು, ಔಷಧಿ ಇರ್ಬೋದು, ಬ್ಯಾಂಡೇಜ್ ಇರ್ಬೋದು, ಥರ್ಮೋಮೀಟರು, ಗ್ಲೌಸು, ಡಿಸ್ಇನ್ಫೆಕ್ಟೆಂಟ್ಸು, ಇಂಥ ಸಣ್ಣ ಪುಟ್ಟ ಸಲಕರಣೆಗಳನ್ನ ನೀವು ಇಟ್ಕೊಳ್ಳೇಬೇಕಾಗತ್ತೆ. ಫಾರ್ಮ್ ಅಂದಮೇಲೆ ನಾವು ಮನೇಲಿ ಹೇಗೆ ಸಣ್ಣ ಪುಟ್ಟ ಇಟ್ಕೊಂಡಿರ್ತೀವಿ, ಅದೇ ಥರ ಇದನ್ನ ಈ ಕಿಟ್ ಇಟ್ಕೊಂಡಿದ್ರೆ ಈ ಗಾಯಗಳಾಗಿರ್ಬೋದು ಅಥವಾ ಅವಘಡ, ಬೆಂಕಿ ಅವಘಡಗಳಾದಾಗ ನೀವು ಅದನ್ನು ಇವನ್ನೆಲ್ಲ ಹಚ್ಚಿ ನೀವು ಆ ತಕ್ಷಣಕ್ಕೆ ಅದು ಸ್ವಲ್ಪ ಉದ್ರೇಕ ಅಂತ ಕಡಿಮೆಯನ್ನು ಕಡಿಮೆ ಮಾಡ್ಬೋದು. ನೆಕ್ಸ್ಟ್ ಪ್ರತ್ಯೇಕ ಸ್ಥಳ, ಹಠಾತ್ ರೋಗ ಬಂದ್ಬಿಟ್ರೆ ಅದನ್ನು ಬೇರ್ಪಡೆನೆ ಮಾಡಿ ಒಂದು ಕಡೆ ಇಡುವಂಥ ವ್ಯವಸ್ಥೆನ ಮಾಡ್ಕೊಂಡಿರ್ಬೇಕು. ಅಂದರೆ ಕೊಟ್ಟಿಗೆ ಅಂದರೆ ಎಲ್ಲಾನು ಒಟ್ಟಿಗೆ ಕಟ್ಟಿರ್ತೀವಿ, ಒಂದು ಸಪರೇಟ್ ಜಾಗವನ್ನು ನಾವು ಗುರುತು ಮಾಡಿ ಇಟ್ಕೊಂಡಿರ್ಬೇಕು. ಈ ರೋಗತ್ರಕ ಅಥವಾ ಏನಾರು ಇಂಥ ಅವಘಡ ಆಯಿತು ಅಂದರೆ ಆ ಪ್ರಾಣಿಗಳನ್ನ ಸಪರೇಟಾಗಿ ಇಡುವಂಥ ವ್ಯವಸ್ಥೆನ ನಾವು ಮಾಡ್ಕೋಬೇಕಾಗತ್ತೆ. ಈಗ ತುರ್ತು ಪರಿಸ್ಥಿತಿ ಸಂಭವಿಸಿದಾಗ ಏನೇನು ಮಾಡಬೇಕು ಅಂತ ಈಗ ಆಲ್ರೆಡಿ ನಾನು ಹೇಳಿದೆ. ಈಗ ಇಷ್ಟು ಕ್ರಮ ಕೈಗೊಳ್ಳಬೇಕು ಅಂತ, ಸಂಪರ್ಕ ಪಟ್ಟಿ ಮಾಡ್ಕೋಬೇಕು, ಸಂಪರ್ಕ ವ್ಯಕ್ತಿಗಳು ಗೊತ್ತಿರಬೇಕು, ವೈದ್ಯೋಪಚಾರ ಉಪಕರಣಗಳ ಬಗ್ಗೆ ಹೇಳಿದೆ, ಪ್ರತ್ಯೇಕ ಸ್ಥಳಗಳನ್ನು ಕೂಡ ಇರಬೇಕಾಗತ್ತೆ ಅಂತ. ಈಗ ಆಲ್ರೆಡಿ ಆಗ್ಬಿಟ್ಟಿದೆ, ಏನೋ ಒಂದು ಸಂಭವ ಆಗ್ಬಿಟ್ಟಿದೆ, ತುರ್ತು ಪರಿಸ್ಥಿತಿ ಬಂದ್ಬಿಟ್ಟಿದೆ. ಅವಾಗ ಏನು ಮಾಡಬೇಕು ಅಂದರೆ ಗುರುತು ಮಾಡ್ಕೋಬೇಕಾಗತ್ತೆ. ಮೊದಲನೇದಾಗಿ ಅಂದರೆ ಐಡೆಂಟಿಫಿಕೇಶನ್ ಅಂತ ಕರಿತೀವಿ. ಪಶುಗಳನ್ನು ಅಸಾಮಾನ್ಯವಾಗಿ ವರ್ತಿಸ್ತಾ ಇರ್ತವೆ ಅಂದರೆ ರೋಗ ಬಂದ್ಬಿಟ್ಟಿದೆ ಆಲ್ರೆಡಿ, ಅದಕ್ಕೆ ಕಾಲು ಬೇನೆ ರೋಗ ಇರ್ಬೋದು ಅಥವಾ ಚರ್ಮಗಂಟು ರೋಗ ಬಂದಿರ್ಬೋದು ಅಥವಾ ಇತರೆ ರೋಗ ಯಾವುದೇ ಬಂದಿದ್ರು ಕೂಡ ಅವು ಅಸಾಮಾನ್ಯವಾಗಿ ಸಾಮಾನ್ಯವಾಗಿ ಇರೋದಿಲ್ಲ. ಊಟ ಬಿಟ್ಟರೆ ಅಂದರೆ ಊಟ ಕಡಿಮೆ ತಿಂತಾ ಇರ್ತವೆ, ಅಥವಾ ಜ್ವರ ಬಂದಿರ್ಬೋದು, ಉಸಿರಾಟದಲ್ಲಿ ಬೇರೆ ಥರ ಚೇಂಜಸ್ ಆಗಿರ್ಬೋದು, ವಾಂತಿ ಆಗೋದಿಲ್ಲ, ಜ್ವರ, ನಿಶಕ್ತಿ ಇತ್ಯಾದಿ ಬೇರೆ ಬೇರೆ ಯಾವುದೇ ಥರದ ನಿಮಗೆ ಬಿಹೇವಿಯರ್ ಅಂದರೆ ಅದರಲ್ಲಿ ಬಿಹೇವಿಯರಲ್ ಚೇಂಜಸ್ ಏನಾರು ಕಂಡು ಬಂದರೆ ತಕ್ಷಣವೇ ನೀವು ವೈದ್ಯರಿಗೆ ಅಥವಾ ಫಾರ್ಮ್ನ ಇನ್ಚಾರ್ಜ್ ಯಾರಿರ್ತಾರೆ ಅವರಿಗೆ ತಿಳಿಸ್ಬೇಕಾಗತ್ತೆ. ಮತ್ತು ಪರಿಸ್ಥಿತಿಯ ಮೌಲ್ಯಮಾಪನವನ್ನು ಮಾಡಬೇಕಾಗತ್ತೆ. ಅಂದರೆ ಪರಿಸ್ಥಿತಿ ಅಂದರೆ ಎಷ್ಟು ಪಶುಗಳಿಗೆ ಈ ಪ್ರಭಾವ ಬೀರಿದೆ, ಎಷ್ಟು ಪ್ರಾಣಿಗಳಲ್ಲಿ ನಮಗೆ ಕಂಡು ಬಂದಿದೆ ಈ ರೋಗಗಳ ಲಕ್ಷಣಗಳು, ಮತ್ತು ಯಾವ್ಯಾವ ಲಕ್ಷಣ ಕಾಣಿಸ್ತಾ ಇದ್ದಾವೆ ಅವನ್ನೆಲ್ಲ ಪಟ್ಟಿ ಮಾಡ್ಕೋಬೇಕಾಗತ್ತೆ. ಇದು ಸೋಂಕಿತ ರೋಗವೇ ಅಥವಾ ಇನ್ನೊಂದು ಬೇರೆ ತೊಂದರೆನೇ, ಅಂದರೆ ವಿಷಕಾರಿ ನೀರಿರ್ಬೋದು, ಆಹಾರ ಇರ್ಬೋದು ಅಥವಾ ಸೋಂಕು ರೋಗನ ಅಂತ ಇಷ್ಟನ್ನು ಕೂಡ ನಾವು ಪರಿಸ್ಥಿತಿನ ಮೌಲ್ಯಮಾಪನ ಮಾಡ್ಕೋಬೇಕಾಗತ್ತೆ. ಮತ್ತು ಪ್ರತ್ಯೇಕೀಕರಣ ಪ್ರತ್ಯೇಕೀಕರಣ ಆಗಲೇ ಹೇಳಿದೆ, ನಾವು ಒಂದು ಪ್ರತ್ಯೇಕ ಸ್ಥಳವನ್ನು ಇಟ್ಕೋಬೇಕಾಗುತ್ತೆ. ರೋಗ ಬಂದಿರೋಂಥ ಪ್ರಾಣಿಗಳನ್ನ ತಕ್ಷಣವೇ ಬೇರ್ಪಡಿಸಿ ಪ್ರತ್ಯೇಕ ಸ್ಥಳಕ್ಕೆ ಕರೆದೊಯ್ಯಬೇಕಾಗತ್ತೆ. ಅದರಲ್ಲಿ ಬರುವ ಹೋಗುವ ಮಾರ್ಗಗಳನ್ನು ಅನುಸರಿಸಬೇಕಾಗತ್ತೆ. ಮತ್ತು ಅದಕ್ಕೆ ಪ್ರತ್ಯೇಕ ಆಹಾರ ಇರ್ಬೋದು, ಉಪಕರಣ ಇರ್ಬೋದು, ಎಲ್ಲವನ್ನು ಕೂಡ ಪ್ರತ್ಯೇಕವಾಗಿ ನೀಡಿ ಅದಕ್ಕೆ ಚಿಕಿತ್ಸೆಯನ್ನು ನೀಡಿ ಅದನ್ನು ಗುಣಪಡಿಸಬೇಕಾಗತ್ತೆ. ಅಧಿಕಾರಿಗಳಿಗೆ ಕೂಡ ಮಾಹಿತಿಯನ್ನು ನೀಡಬೇಕಾಗತ್ತೆ. ತಕ್ಷಣವೇ ಏನು ಮಾಡಬೇಕು, ಯಾವ ಸ್ಥಳೀಯ ಪಶುವೈದ್ಯರು ಇರ್ಬೋದು ಅಥವಾ ಇತರೆ ಸಂಬಂಧಪಟ್ಟ ಅಧಿಕಾರಿಗಳಿಗೆ, ಪಶು ಸಂರಕ್ಷಣಾ ಅಧಿಕ ಇಲಾಖೆಗಳಿಗೆ ಸ ತಕ್ಷಣವೇ ಮಾಹಿತಿ ನೀಡಿ ಸೂಕ್ತ ಪರೀಕ್ಷೆನ ಕೂಡ ಮಾಡಿಸ್ಕೋಬೋದು. ನಿಮ್ಮ ವಿಷಕಾರಿ ಏನಾರ ಆಹಾರ ಇದೆ ಅಥವಾ ನೀರಿದೆ ಅಂತ ಅನ್ಸಿದ್ರೆ ಸೂಕ್ತ ಪರೀಕ್ಷೆ ಕೂಡ ಮಾಡಿಸ್ಕೋಬೋದು. ಆಹಾರ ಇರ್ಬೋದು ಅಥವಾ ಇತರೆ ಪ್ರಾಣಿಗಳಿಗೂ ಕೂಡ ನೀವು ಟೆಸ್ಟ್ಗಳನ್ನ ಮಾಡಿಸ್ಕೋಬೋದು. ಕೊನೆಯದಾಗಿ ನಿಯಂತ್ರಣ ಕ್ರಮಗಳನ್ನ ಅನುಸರಿಸಬೇಕಾಗುತ್ತೆ. ಈ ತುರ್ತು ಪರಿಸ್ಥಿತಿಯಲ್ಲಿ ಶಾಲೆ ಎಲ್ಲ ಪಶುಗಳಿಗೆ ತಾತ್ಕಾಲಿಕ ತಪಾಸಣೆಯನ್ನು ಮಾಡಿಸ್ಕೋಬೇಕು ನೀವು. ಆ ಸಂದರ್ಭದಲ್ಲಿ ನಿಮಗೆ ಡೌಟ್ ಇದೆ, ಬೇರೆ ಪ್ರಾಣಿಗಳಿಗೂ ಬರ್ತಾ ಇದೆ ರೋಗಗಳು ಅಂದ ತಕ್ಷಣ ನೀವು ಆ ಪ್ರಾಣಿಗಳಿಗೆ ಟೆಸ್ಟನ್ನು ಮಾಡಿಸ್ಕೊಂಡು ಆ ರೋಗ ಇದೆಯೋ ಇಲ್ಲೋ ಅನ್ನೋದನ್ನು ಕೂಡ ತಿಳ್ಕೊಬೋದು. ಶುದ್ಧೀಕರಣ, ಎಲ್ಲ ಪ್ರಾಣಿಗಳಿಗೆ ರೋಗ ಬಂದಿತ್ತು ಅಂದರೆ ಆ ಪ್ರತ್ಯೇಕ ಮಾಡಿದ್ಮೇಲೆ ನಿಮ್ಮ ಕೊಟ್ಟಿಗೆಯನ್ನು ಸ್ವಚ್ಛವಾಗಿ ತೊಳೆದು ಡಿಸ್ಇನ್ಫೆಕ್ಟೆಂಟ್ ಅಥವಾ ಸೋಂಕು ನಿವಾರಕಗಳನ್ನ ಬಳಸಿ ನೀವು ಸ್ಪ್ರೇ ಮಾಡೋದ್ರಿಂದ ಅದನ್ನು ತಡೆಗಟ್ಟಬಹುದು. ಹೊರಗಿನ ಜನರ ಪ್ರವೇಶನ ತಡೆಗಟ್ಟಬೇಕಾಗತ್ತೆ. ಈ ರೋಗೋದ್ರೇಕ ಸಂದರ್ಭದಲ್ಲಿ ಯಾವುದೇ ಥರದ ಹೊರಗಡೆ ಅಂತ ವಿಸಿಟರ್ಸ್ ಅಥವಾ ಏನು ಭೇಟಿಗಾರರು ಇರ್ತಾರಲ್ಲ ಅವ್ರನ್ನ ಒಳಗಡೆ ಬಿಡದಾಗೆ ನೋಡ್ಕೋಬೇಕಾಗತ್ತೆ. ಮತ್ತು ತಾತ್ಕಾಲಿಕವಾಗಿ ಔಷಧಿ ಅಥವಾ ಆ್ಯಂಟಿಬಯೋಟಿಕ್ ನೀಡೋದನ್ನು ಪಶುವೈದ್ಯರ ಮೂಲಕನೇ ನೀಡಿಸ್ಬೇಕಾಗತ್ತೆ. ನೀವು ಯಾವತ್ತು ನೀವಾಗ ನೀವೇ ರೈತರೇ ಯಾವತ್ತೂ ಕೊಡೋಕೆ ಹೋಗಬಾರ್ದು. ಅದನ್ನೊಂದು ತಲೆಯಲ್ಲಿ ಇಟ್ಕೋಬೇಕು. ನಾವೇ ಕೊಟ್ಟರೆ ಬರುತ್ತೆ ನಡೆಯುತ್ತೆ ಅಂತ ಅನ್ಬಾರ್ದು. ಏನಕ್ಕಂದರೆ ರೆಸಿಸ್ಟೆನ್ಸ್ ಅಂತ ಜಾಸ್ತಿ ಆಗ್ತಾ ಇದೆ. ನಿಮ್ಗೆ ಗೊತ್ತಿಲ್ಲದೆ ಬೇರೆ ಬೇರೆ ರೋಗಕ್ಕೆ ಬೇರೆ ಬೇರೆ ಔಷಧಿಗಳಿರುತ್ತೆ. ಮಾಹಿತಿ ಗೊತ್ತಿಲ್ಲದೆ ಅದನ್ನು ಕೊಡೋಕ್ಕೆ ಯಾವುದೇ ಕಾರಣಕ್ಕೂ ಮಾಡೋಕ್ಕೆ ಹೋಗಬಾರ್ದು. ಮತ್ತು ಪಶುವೈದ್ಯರ ಸಲಹೆಯನ್ನು ಪಡಿಬೇಕಾಗುತ್ತೆ. ಕಾಲ ಕಾಲಕ್ಕೆ ಪಶುವೈದ್ಯರನ್ನ ಭೇಟಿ ಮಾಡಿ ಸಲಹೆಯನ್ನು ಪಡೆಯೋದ್ರಿಂದ ನಿಮ್ಮ ರೋಗಗ್ರಸ್ತ ಪ್ರಾಣಿಗಳಿಗೆ ಚಿಕಿತ್ಸೆಯನ್ನು ಕೂಡ ಪಡಿಬೋದು ಹಾಗೂ ರೋಗನ ಬರದೇ ಇರೋ ಹಾಗೆ ನೀವು ಕೂಡ ತಡೆಗಟ್ಟಬಹುದಾಗುತ್ತೆ. ಸೊ ಇಷ್ಟು ನೀವು ತುರ್ತು ಪರಿಸ್ಥಿತಿಯಲ್ಲಿ ಮಾಡಬೇಕಾಗಿರೋಂಥದ್ದು. ಇಷ್ಟು ತುರ್ತು ಪರಿಸ್ಥಿತಿಯಲ್ಲಿ ನೀವು ಇಷ್ಟು ಮಾಡಿದ್ರೆ ನಿಮ್ಮ ಫಾರ್ಮ್ನಲ್ಲಿ ಬಂದಿರೋಂಥ ರೋಗನ ತಡೆಗಟ್ಟಬಹುದು.
ಇತರೆ ಪ್ರಾಣಿಗಳಿಗೆ ಹರಡೋದನ್ನು ಕೂಡ ತಡೆಗಟ್ಟಬಹುದು. ಕೊನೆಯದಾಗಿ, ಉತ್ತಮ ಜೈವಿಕ ಸುರಕ್ಷತಾ ಕ್ರಮಗಳು ಅಳವಡಿಸಿಕೊಳ್ಳುವುದು ಇದು ಹೆಚ್ಚಿನ ಖರ್ಚಲ್ಲ. ಆಲ್ರೆಡಿ ಹೇಳಿದೆ ನಾನು, ಇದು ಹೆಚ್ಚಿನ ಖರ್ಚಲ್ಲ, ಇದು ನಮಗೂ ಗೊತ್ತಿದೆ. ಸಣ್ಣ ಪುಟ್ಟ ಸಲಕರಣೆಯನ್ನು ಸ್ವಚ್ಛವಾಗಿ ಇಟ್ಕೊಳ್ಳೋದು, ವಾಹನಗಳನ್ನ ಕ್ಲೀನ್ ಮಾಡಿ ಇಟ್ಕೊಳ್ಳೋದು, ಹಾಗೆ ಬೇಲಿಯನ್ನು ಸುತ್ತಲೂ ಬೇಲಿ ಒಂದು ಹಾಕೊಳ್ಳೋದು, ವಿಸಿಟರ್ಸ್ ಒಳಗಡೆ ಬರದೇ ಇರೋ ಹಾಗೆ ನೋಡ್ಕೊಳ್ಳೋದು, ಇವೆಲ್ಲ ಸಣ್ಣ ಪುಟ್ಟ ವಿಚಾರಗಳೇ. ಆದರೆ ರೋಗ ಎಲ್ಲಿಂದ ಬಂತು ಅಂತ ನಮಗೆ ಗೊತ್ತಾಗೋದಿಲ್ಲ. ನೀವು ಅಂತಿರ್ತೀರ, ನಮ್ಗೆ ಗೊತ್ತಿಲ್ಲ, ಎಲ್ಲ ಚೆನ್ನಾಗಿ ಇಟ್ಕೊಂಡಿದ್ದೆ ರೋಗ ಬಂತು ರೋಗ ಬಂತು ಅಂತ. ಕೆಲವೊಂದ್ಸಲ ಈ ಇಲಿ ಹೆಗ್ಗಣಗಳೇ ಬಂದಿರ್ತವೆ ಒಳಗಡೆಗೆ, ಬಂದು ಅದರಿಂದ ನಿಮ್ಮ ಆಹಾರ ಕಲ್ಮಶ ಆಗಿರ್ಬೋದು ಅಥವಾ ನಿಮ್ಮ ನೀರು ಕಲ್ಮಶ ಆಗಿರ್ಬೋದು, ಇದರಿಂದ ರೋಗ ಬಂದಿರುತ್ತೆ. ಆದ್ರಿಂದ ಈ ಸಣ್ಣ ಪುಟ್ಟ ನಾವು ವ್ಯವಸ್ಥಾಪನಾ ಪದ್ಧತಿಗಳನ್ನ ಚೆನ್ನಾಗಿ ಅನುಸರಿಸೋದ್ರಿಂದ ನಮ್ಮ ಮನೆಯಲ್ಲಿ ಹೇಗೆ ಸ್ವಚ್ಛವಾಗಿ ಇಟ್ಕೋತೀವಲ್ಲ ಅದೇ ಥರ ಕೊಟ್ಟಿಗೆಯನ್ನು ಸ್ವಲ್ಪ ಆದಷ್ಟು ನಮ್ಗೆ ಎಷ್ಟು ಕಾಳಜಿಯಿಂದ ಆಗುತ್ತೋ ಅಷ್ಟು ಕಾಳಜಿಯಿಂದ ಚೆನ್ನಾಗಿ ನೋಡ್ಕೊಳ್ಳೋದ್ರಿಂದ ಈ ರೋಗಗಳನ್ನ ತಡೆಗಟ್ಟಬಹುದು. ಆದ್ರಿಂದ ಇದು ಹೆಚ್ಚಿನ ಖರ್ಚಲ್ಲ, ನಾವೇನಿದೆಯೋ ಅದನ್ನೇ ಸ್ವಲ್ಪ ಮಾಡಿಫೈ ಮಾಡೋದು ಅಥವಾ ಸ್ವಲ್ಪ ವ್ಯವಸ್ಥಾಪನಾ ಪದ್ಧತಿಯನ್ನು ಚೇಂಜ್ ಮಾಡಿಕೊಂಡು ಹಸುಗಳ ಆರೋಗ್ಯ ಮತ್ತು ಹೈನುಗಾರಿಕೆಯನ್ನು ಸುಸ್ಥಿರವಾಗಿ ನಿರ್ವಹಣೆಯನ್ನು ಮಾಡಬಹುದು. ಈ ಕ್ರಮಗಳನ್ನು ಅಳವಡಿಸಿಕೊಳ್ಳೋದ್ರಿಂದ ಹಸುಗಳಿಗೆ ರೋಗ ಬರೋದನ್ನ ತಡೆಗಟ್ಟಬಹುದು, ಅದಲ್ಲದೆ ಅವುಗಳ ಕಲ್ಯಾಣ ಕೂಡ ನಾವು ಖಚಿತಪಡಿಸಿಕೊಳ್ಳಬಹುದು, ಅದಲ್ಲದೆ ನಮ್ಮ ಇಳುವರಿನೂ ಕೂಡ ಹೆಚ್ಚಿಗೆ ಮಾಡ್ಕೋಬಹುದು. ಇದೆಲ್ಲ ಮಾಡೋದ್ರಿಂದ ಸುರಕ್ಷಿತ ಆಹಾರ ಕೂಡ ನಾವು ಪೂರೈಕೆ ಮಾಡ್ಬೋದು ಬೇರೆಯವ್ರಿಗೂ ಕೂಡ. ಸೊ ಇಷ್ಟು ನಾವು ಮಾಡೋದ್ರಿಂದ ನಮ್ಮ ಕೊಟ್ಟಿಗೆಯಲ್ಲಿರುವಂಥ ಹಸುಗಳನ್ನ ಚೆನ್ನಾಗಿ ನೋಡ್ಕೋಬೋದು, ರೋಗನ ಒಳಗಡೆ ಬರದೇ ಇರೋ ಹಾಗೆ ತಡೆಗಟ್ಬೋದು, ಹಾಗೆ ರೋಗನ ಹರಡದೇ ಇರೋ ಹಾಗೂ ಕೂಡ ತಡೆಗಟ್ಬೋದು. ಇಷ್ಟು ಸಣ್ಣ ಪುಟ್ಟ ವಿಚಾರಗಳನ್ನ ಪಾಲಿಸಿ ನಮ್ಮ ಹೈನುಗಾರಿಕೆಯನ್ನು ನಾವು ಸುಸ್ಥಿರವಾಗಿ ನೋಡ್ಕೋಬೋದು. ಹೆಚ್ಚಿನ ಮಾಹಿತಿಗಾಗಿ ನೀವು ನನ್ನ ದೂರವಾಣಿ ಸಂಖ್ಯೆಯಾದ ಎಂಟು ಎಂಟು ಆರು ಒಂದು ಐದು ಮೂರು ಮೂರು ಐದು ಏಳು ಎಂಟು, ಮತ್ತೊಮ್ಮೆ ಹೇಳ್ತೇನೆ, ಎಂಟು ಎಂಟು ಆರು ಒಂದು ಐದು ಮೂರು ಮೂರು ಐದು ಏಳು ಎಂಟು ಈ ಸಂಖ್ಯೆಗೆ ಕರೆ ಮಾಡಿ ಹೆಚ್ಚಿನ ಮಾಹಿತಿಯನ್ನು ತಿಳ್ಕೊಳ್ಳಿ. ಧನ್ಯವಾದಗಳು.